ಅರಣ್ಯ ಇಲಾಖೆ ಹಾಗೂ ರೈತರ ನಡುವೆ ಸಂಘರ್ಷ ಪುನರಾರಂಭವಾಗಿದೆ. kolar ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಎರಡು ವರ್ಷಗಳ ಹಿಂದೆ ಅರಣ್ಯ ಭೂಮಿ ಒತ್ತುವರಿಯಾಗಿರುವ ಆರೋಪದ ಹಿನ್ನೆಲೆಯಲ್ಲಿ ಸಾವಿರಾರು ಎಕರೆ ಅರಣ್ಯ ಭೂಮಿಯನ್ನು ತೆರವುಗೊಳಿಸಲಾಯಿತು. ಆ ಸಂದರ್ಭದಲ್ಲಿ ಬಹಳಷ್ಟು ರೈತರು ತಮ್ಮ ಬೆಳೆಗಳನ್ನು ಕಳೆದುಕೊಂಡು ನ್ಯಾಯಾಲಯದ ಮೊರೆ ಹೋಗಿದ್ದು, ತಾತ್ಕಾಲಿಕವಾಗಿ ನ್ಯಾಯಾಲಯದ ಆದೇಶದಂತೆ ರೈತರ ಭೂಮಿಯನ್ನು ಯಾವುದೇ ಕಾರಣಕ್ಕೂ ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾಗುವ ತನಕ ಭೂಮಿಯನ್ನು ವಶಪಡಿಸಿಕೊಳ್ಳುವಂತಹ ಕೆಲಸ ಮಾಡಬಾರದು ಎಂದು ನ್ಯಾಯಾಲಯ ಆದೇಶ ನೀಡಿದೆ ಎಂದು ರೈತರು ಹೇಳಿಕೆ ನೀಡಿ, ಇಂದು ಬೆಳ್ಳಂಬೆಳಗ್ಗೆ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಭೂಮಿಯನ್ನು ಉಳುಮೆ ಮಾಡಲು ಮುಂದಾದಂತಹ ಸಂದರ್ಭದಲ್ಲಿ ಪುನಃ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದು ಅಡ್ಡಿಪಡಿಸುವಂತಹ ಘಟನೆಯೂ ಸಹ ನಡೆಯಿತು. ಶ್ರೀನಿವಾಸಪುರ ತಾಲೂಕಿನ ಕೇತಗಾನಹಳ್ಳಿಯ ಬಳಿ ರೈತರು ಭೂಮಿಯನ್ನು ಉಳುಮೆ ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಯಾವುದೇ ಕಾರಣಕ್ಕೂ ಅರಣ್ಯ ಭೂಮಿಯನ್ನು ತೆರವುಗೊಳಿಸಬಾರದು, ನ್ಯಾಯಾಲಯ ಆದೇಶ ನೀಡಿರುವಂಥದ್ದು, ಈಗ ಇರುವಂತಹ ಜಮೀನುಗಳನ್ನು ಯಥಾಸ್ಥಿತಿ ಕಾಪಾಡುವಂತೆ ನ್ಯಾಯಾಲಯ ಆದೇಶ ನೀಡಿದೆ. ಆದರೆ ನಾವು ಅರಣ್ಯ ಇಲಾಖೆ ಮಾಹಿತಿ ನೀಡಿದಂತೆ ನಾವು ಸ್ವಾಧೀನದಲ್ಲಿದ್ದೇವೆ, ನಾವು ಸ್ವಾಧೀನದಲ್ಲಿರುವಂತಹ ಜಮೀನನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲವೆಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಆರೋಪಿಸಿದರೆ, ರೈತರು ನಾವು ಯಾವುದೇ ಕಾರಣಕ್ಕೂ ಸ್ವಾಧೀನವನ್ನು ಬಿಟ್ಟುಕೊಡುವುದಿಲ್ಲ, ಬಿಟ್ಟುಕೊಟ್ಟಿಲ್ಲ, ನಾವೇ ಸ್ವಾಧೀನದಲ್ಲಿದ್ದೇವೆ, ಅರಣ್ಯ ಇಲಾಖೆ ಸ್ವಾಧೀನಕ್ಕೆ ಪಡೆದಿದ್ದರೆ ತಾವು ಏನು ಅಭಿವೃದ್ಧಿಪಡಿಸಿದ್ದೀರಿ, ನಾವು ಉಳುಮೆ ಮಾಡಲು ನಮಗೆ ಅವಕಾಶ ನೀಡಿ, ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾದರೆ ನಿಮ್ಮ ಜಮೀನನ್ನು ನೀವು ಪಡೆದುಕೊಳ್ಳಿ ಎಂದು ರೈತರು ಸಹ ವಾದವನ್ನು ಮಾಡಿದರು. ಕೆಲಕಾಲ ಅರಣ್ಯ ಇಲಾಖೆ ಹಾಗೂ ರೈತರ ನಡುವೆ ಮಾತಿನ ಚಕಮಕಿಯೂ ಸಹ ನಡೆಯಿತು. ಇನ್ನು ಸ್ಥಳಕ್ಕೆ ಭೇಟಿ ನೀಡಿದ್ದಂತಹ kolar ಡಿಎಫ್ಒ ಸರೀನರವರು ನ್ಯಾಯಾಲಯದ ಪ್ರಕರಣ ಇತ್ಯರ್ಥವಾಗುವ ತನಕ ರೈತರು ಯಾವುದೇ ಕಾರಣಕ್ಕೂ ಅರಣ್ಯ ಭೂಮಿಗೆ ಪ್ರವೇಶ ಮಾಡಿ ಉಳುಮೆ ಮಾಡಬೇಡಿ, ಉಳುಮೆ ಮಾಡಿದರೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ಅರಣ್ಯ ಇಲಾಖೆಯ ಅಧಿಕಾರಿಗಳು ರೈತರಿಗೆ ಎಚ್ಚರಿಕೆ ನೀಡಿದರು.
ನೀವು ಮಾಡೋದು
ಗಲಾಟೆ ಮಾಡಲ್ಲ, ನಮ್ ಕೆಲಸ ನಾವು ಮಾಡ್ಕೊ ಉಳುಮೆ ಮಾಡ್ಕೊಳ್ತಾ ಇದ್ವಿ ಮೇಡಮ್. ಮಳೆ ಬಿದ್ದಿದೆ, ಉಳುಮೆ ಮಾಡ್ಕೊಳ್ತಾ ಇದೀವಿ ಅಷ್ಟೇ.
ಇದು it is not a final order. ಇದು ಕೂಡ ಫೈನಲ್ ಆರ್ಡರ್ ಅಲ್ಲ.
ಗಲಾಟೆ ನೀವು ಮಾಡ್ತಾ ಇದ್ದೀರಾ
ಒಂದ್ ನಿಮಿಷ, it is not a final order.
ಅಲ್ಲ, ಫೈನಲ್ ಆರ್ಡರ್ ಅಲ್ಲ, S
Final order ಬರೋವರ್ಗು ಶಾಂತಿ ಕಾಪಾಡ್ಕೋಬೇಕಾಗಿರೋದು ನಿಮ್ದು ಜವಾಬ್ದಾರಿ, ನಂದು ಜವಾಬ್ದಾರಿ. ನಾವೇನ್ ಬಂದ ತಕ್ಷಣನೇ ಅಲ್ಲಿ ಗಿಡ ಹಾಕಿ ನಮ್ದು ಬೇಕು ಅಂತ ನಾವೇನ್ ಹಠ ಮಾಡ್ತಾ ಇಲ್ಲ. ನಾಳೆ ನಿಮ್ ಪರವಾಗಿ ಇದು ಆಯ್ತು ಅಂತಂದ್ರೆ ಖಂಡಿತವಾಗಿ ನಾವು ಬಿಟ್ಕೊಡ್ತೀವಿ. ಅಲ್ಲಿವರೆಗೂ ಗೊಂದಲ ಇರೋದ್ರಿಂದ ತಾವು ಸೈಲೆಂಟ್ ಆಗಿರ್ಬೇಕು ಅನ್ನೋದು ನಂದು ಕೋರಿಕೆ.
ಮೇಡಮ್. ನಾವು
ನಮಸ್ಕಾರ. ನಾವಿನ್ನು ಪ್ಲಾಂಟಿಂಗ್ ಮಾಡಿಲ್ಲ, ಎಸ್ ಎಂ ಸಿ ಮಾಡಿ ನಾವು ಬಿಟ್ಟಿದ್ವಿ.
ಅಮ್ಮ,
ಅರ್ಥ ಆಯ್ತಾ?
ಇಲ್ಲ ಮೇಡಮ್. ಅಮ್ಮ ಅಮ್ಮ ಆ ತರ ಅಲ್ಲ ತಾಯಿ,
ಹಂಗಲ್ಲಮ್ಮ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಇದೇ ವಾದ, ಇದೇ ವಾದ
ತಾಯಿ ಆ ತರ ಅಲ್ಲ, ಆ ತರ ಅಲ್ಲ.
ನಮ್ಮ ಪೊಸಿಷನ್ಗೆ ನೀವು ನಮ್ಮ ಪೊಸಿಷನ್ಗೆ ತೊಂದರೆ
ನಾವು ನಿಮ್ಮ ಹತ್ರ ಘರ್ಷಣೆಗೆ ಬಂದಿಲ್ಲ.
ಇದು.
ಮಾಡಬೇಡಿ.
ನೀವು ಅದು ಇವಾಗ ನಾನ್ ನಿಮ್ಗೂ ತೊಂದ್ರೆ ಮಾಡೋದ್ ಬೇಡ, ನೀವು ನಮಗ್ ತೊಂದ್ರೆ ಮಾಡೋದ್ ಬೇಡ.
ನಾವು ಮಾಡಲ್ಲ, ನಾವು ಮಾಡಲ್ಲ, ನಾವು ಮಾಡೋದೇ ಇಲ್ಲ.
ಒಂದ್ ನಿಮಿಷ, ಅಲ್ಲ, ಗಲಾಟೆ ಮಾಡ್ಬೇಡಿ, ನನಗೆ ಮಾತಾಡೋದಕ್ಕೆ ಅವಕಾಶ
ನಾವ್ ಯಾಕೆ ಮಾಡೋಣ?
ಆ, ಮಾತಾಡಿ.
ಕೊಡಿ.
ಇಲ್ಲ, ಮಾತಾಡಿ.
Please allow me to speak.
request ಮಾಡಲಿ Madam, ನೀವು ಇವಾಗ ಸದ್ಯಕ್ಕೆ ಆಯ್ತು ಹೇಳಿ ಮೇಡಮ್, ಹೇಳಿ ಮೇಡಮ್, ಓ ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್.
ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ ದಯವಿಟ್ಟು, ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ. ಸೊ ಇದು ಪೊಸೆಷನ್ ಅದು ಏನ್ ಜಂಟಿ ಈ ಭೂಮಿ ಮೇಲೆ ಜಂಟಿ ಸರ್ವೆ ಮಾಡಾಗಿದೆ. ಜಂಟಿ ಸರ್ವೆಯಲ್ಲಿ ಒತ್ತುವರಿ ಅಂತ ಬಂದಿದೆ. ಸೊ ಅದ್ರ ಮೇಲೆ ನಾವು ಆಕ್ಟ್ ನಾವು ಆಕ್ಟ್ ಅನ್ನ ನಾವು ಇದು ಮಾಡಿದೀವಿ. ನಮ್ಮ ಫಾರೆಸ್ಟ್ ಆಕ್ಟ್ ಪ್ರಕಾರ ನಾವು ಪೊಸೆಷನ್ಗೆ ಬಂದಿದ್ದೀವಿ. ಸೊ ಪೊಸೆಷನ್ ಬಂದ ಮೇಲೆ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮತ್ತೆ ಕೋರ್ಟ್ಗೆ ಹೋಗಿದ್ದೀರಾ. ಸೊ ಕೋರ್ಟ್ಗೆ ಹೋದ್ಮೇಲೆ ಕೋರ್ಟ್ ಈ ರೀತಿ ಆರ್ಡರ್ ಮಾಡಿದೆ, ಏನಂತ, ಸೊ ಇವ್ರಿಗೆ ತೊಂದರೆ ಮಾಡಬೇಡಿ ಅಂತ. ಸೊ ನಾವು ನಿಮ್ಗೆ ತೊಂದರೆ ಮಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಮೊದಲೇ ನಾವು ಪೊಸೆಷನ್ ಅಲ್ಲಿ ಬಂದ್ಬಿಟ್ಟು ಆಗ ನಾವು ಎಸ್ ಎಂ ಸಿ ವರ್ಕ್ ಮಾಡಿ ಕೆಲಸನ ಮಾಡಿದ್ದೀವಿ. ಆದ್ರೂ ಮತ್ತೆ ಇನ್ನು ಕೋರ್ಟಲ್ಲಿ ಇರೋದ್ರಿಂದ ಸ್ವಲ್ಪ ಪ್ಲಾಂಟಿಂಗ್ ನ ಮಾಡಿದೀವಿ, ಇನ್ನು ಸ್ವಲ್ಪ ಪ್ಲಾಂಟಿಂಗ್ ನ ಹಾಗೆ ತಡೆ ಹಿಡ್ದಿದೀವಿ. ಅರ್ಥ ಆಯ್ತಾ?
ಈಗ ನೀವು ಈಗ ನೀವು ಈ ಕೋರ್ಟ್ ಪ್ರಕಾರ, ಆರ್ಡರ್ ಪ್ರಕಾರ ನಮ್ಮ ಪೀಸ್ಫುಲ್ ಎಂಜಾಯ್ಮೆಂಟ್ಗೆ ತೊಂದರೆ ಮಾಡ್ತೀರಾ, ಅನುಕೂಲ ಮಾಡ್ತೀರಾ?
ಇದು ಕೋರ್ಟ್ ಆರ್ಡರ್.
ಕೋರ್ಟ್ ಆರ್ಡರ್ ಅಲ್ವಾ?
ತಾವು ಎಂಜಾಯ್ಮೆಂಟ್ ಅಲ್ಲಿ ಇದ್ದಿದ್ರೆ ನಾವ್ ಈ ಕೋರ್ಟ್ ಎಂಜಾಯ್ಮೆಂಟ್ ಅಲ್ಲಿ ಇದ್ದೀವಲ್ಲ.
ನಾವು ಎಂಜಾಯ್ಮೆಂಟ್ ಅಲ್ಲಿ ಇದ್ದೀವಿ ನೋಡಿ, ಇದ್ದೀವಿ.
ನೀವ್ ಎಂಜಾಯ್ಮೆಂಟ್ ಇಲ್ಲ ಅಂತಾನೆ ನನ್ನ ವಾದ ಅಷ್ಟೇ.
ಇದು ಹಂಗಾದ್ರೆ ಈ ಕೋರ್ಟ್ ಆರ್ಡರ್ಸ್ನ ನೀವು you don't obey.
ಒಬೆ ಅಂತ ಅಲ್ಲ, ನೀವು
ಈಗ
ಮಾವನ ಬುಡ ಯಾರ್ದು ಅನ್ಕೋಪನ
ಬೇಕಂತ ನೀವು ಟಿವಿಗೆ
ಈಗ
ಮಾವನ ಬುಡ ಯಾರ್ದು ಅದು ಬುಡ ಮಾಮನ ಶಕ್ತಿ ಅವರಲ್ಲ.
ಇದನ್ನೇ ನಮ್ಮ ರಾಂಗ್ ಇನ್ಫ ಇಂಟರ್ಪ್ರಿಟೇಷನ್ ಮಾಡ್ಸೋದಕ್ಕೆ ನೂರ್ ಸತಿ ಪ್ರಶ್ನೆನ ಕೇಳ್ತಾ ಇದ್ದೀರಾ.
ಈಗ ನೀವು ಮಾಡ್ತಾ ಇರೋದು ಅದೇ ಅಲ್ವಾ ಮೇಡಮ್ನವರೇ?
ಅದಿಲ್ಲ.
ಈಗ you are
ಬೆಳೆ ಈ ಮರ ದೊಡ್ಡ ಮಾಡಿ ಮಧ್ಯದಲ್ಲಿ ನೀವು ಕೊಡ
ಅಲ್ಲ ಸ್ವಾಮಿ, ಇವಾಗ ಕೋರ್ಟ್ ಫೈನಲ್ ಆರ್ಡರ್ ಬರ್ಲಿ, ಯಾಕೆ ಇದು ಮಾಡ್ತಾ ಇದ್ದೀರಾ? ವೇಟ್ ಮಾಡಿ.
ಹಾಗಾದ್ರೆ ಈ ಟೆಂಪರರಿ ಇಂಜೆಕ್ಷನ್ ಆರ್ಡರ್ಸ್ ಏನು ಕೊಡ್ತಾರೆ?
ಅಲ್ಲಿವರೆಗೂ ಏನಾದ್ರು ಜೀವನ ಮಾಡೋದು ಬೇಡ ಮೇಡಮ್.
ಆ
ಯಾಕೆ ಕೊಡ್ತದೆ ಕೋರ್ಟು? ಕೋರ್ಟಲ್ಲಿ ಎರಡು ಆರ್ಡರ್ಸ್ ಇದೆ, ಮೂರು ಇದೆ ಮೇಡಮ್. ಒಂದು ಟೆಂಪರರಿ, ಎರಡು ಪರ್ಮನೆಂಟ್, ಫೈನಲಿ ಡಿಸ್ಬರ್ಸ್ಮೆಂಟ್ ಇರುತ್ತಾ?
ಡಿಸ್ಪೋಸ್ ಆಗೋವರೆಗೂ ವೇಟ್ ಮಾಡಿ,
ಇದರಲ್ಲಿ ನಮ್ಮ ನಾವು ಒಂದನೇ ಹಂತದಲ್ಲಿದ್ದೀವಿ.
ಡಿಸ್ಪೋಸ್ ಆಗೋವರೆಗೂ ವೇಟ್ ಮಾಡಿ ಅಷ್ಟೇ. ಈಗ ಬಂದು
ಡಿಸ್ಪೋಸ್ ಆಗೋವರೆಗೂ ನೀವು ಬರಬಾರ್ದು madam. You should not come into the position.
you should ಅಲ್ಲ, ಇದಕ್ಕಿಂತ ಮುಂಚೆ ನಾವಿದೀವಿ ಅಂತ ಹೇಳ್ತಾ ಇದ್ದೀವಲ್ಲ
ಅದಕ್ಕೆ
ಅದಕ್ಕಿಂತ ಮೊದಲು
ಸ್ವಾಮಿ.
ಮುಂಚೆ ನಾವಿದೀವಲ್ಲ ಮೇಡಮ್,
ನಾವಿಲ್ವಾ? ಯಾರು ನೀವಿದ್ರಾ?
ಅದ ನೀವು ಅಲ್ಲಿ ಇದ್ದಿದ್ದಕ್ಕೇನೆ ಸಿಕ್ಸ್ಟಿ ಫೋರ್
ನೂರು ವರ್ಷ ಇದೀವಿ ಮೇಡಮ್ ಇಲ್ಲಿ.
ನೀವು
ಎ ಮಾಡಿ ಎಲ್ಲಾನು
ಗಿಡ ಉಳಿ
ಫೈಲ್ ಮಾಡಿರೋದು ಸುಳ್ಳು ಅಂತ ನಾವು ಅಬ್ಜೆಕ್ಷನ್ಸ್ ಮಾಡಿರೋದು.
ಮಾಡಿರೋದು. ಹಾ
ಅಬ್ಜೆಕ್ಷನ್ಸ್ ಇದೆಯಲ್ಲ ಕೋರ್ಟಲ್ಲಿ,
ಏನು
ಹಾ
ನೀವಲ್ಲಿ ನೀವು ಕೋರ್ಟ್
ಮಾಡಿ ಸರ್, ಅಲ್ಲಿ ಪ್ರೂವ್ ಕೋರ್ಟಲ್ಲಿ
ಪ್ರೂವ್
ಕೋರ್ಟ್ನ ಮಿಸ್ಲೀಡ್
ಕೋರ್ಟಲ್ಲಿ ಪ್ರೂವ್ ಮಾಡಿ
ಆಗುತ್ತೆ, ವೇಟ್ ಮಾಡ್ಬೇಕಲ್ಲ
ಪ್ರೂವ್ ಆಗೋವರೆಗೂ ವೇಟ್ ಮಾಡಿ.
ಕೋರ್ಟ್ನ ಮಿಸ್ಲೀಡ್ ಮಾಡ್ತಾ ಇದೀರ ಅಂತ ನಾವು ಫೈಲ್ ಮಾಡಿದೀವಿ.
ಮಾಡಿದಿರಿ.
ಅದಾಗೋರ್ಗು ವೆಯ್ಟ್ ಮಾಡಿ.
ಈಗ ಅದನ್ನ ಎ- ಎಲ್ಲಿ ವೇಟ್ ಮಾಡೋದು? ಈ ಆರ್ಡರ್ಸ್ ನಾವು ಒಬೆ ಮಾಡಿ,
ಮಾಡ್ಬೇಕು.
ಪ್ರೆಸೆಂಟ್ ಆಡಲ್ಲ ಮೇಡಮ್, ಪ್ರೆಸೆಂಟ್ ನನ್ನ ಗೌರ್ಮೆಂಟ್ ಆಡಲ್ಲ ಮೇಡಮ್.
ಈ ಆರ್ಡರ್ಸ್ ನೀವು ಒಬೆ ಮಾಡಿ.
ನಾವು ಒಬೆ ಮಾಡ್ತಿದೀವಿ.
ಅದು ಒಬೆ ಮಾಡಿ ಅಂತ
ಹಾ
ಒಬೆ ಮಾಡಿರೋದಕ್ಕೆ ನಾವು ಮಾ- ಮಾಡಿದೀವಿ, ಫೈಲ್
ಕೋರ್ಟ್ ಇದು ಮಾಡ್ತಾ ಇಲ್ಲ.
you should you should under any circumstances
ಮಾಡಿದೀವಿ. ಒಬೆ ಮಾಡಿರೋದಕ್ಕೆ
ಸರ್. ಈಗ ಒಬೆ ಮಾಡ್ತಾ ಇದ್ದೀರಾ, ಇದು ಆರ್ಡ್ರ
obey the court order.
ಒಬೆ ಮಾಡಿರೋದಕ್ಕೆ ನಾವು ಫೈಲ್ ಮಾಡಿದೀವಿ ಸರ್.
ಒಬೆ ಮಾಡ್ತಾ ಇದ್ದೀರಾ?
ಹೌದು.
ಹಂಗೈತೆ ಉಳುಮೆ ಉಳುಮೆ ಮಾಡಪ್ಪ. ಯಾಕೆ?